ನಮಸ್ಕಾರ ಸಮಾಜವನ್ನು ಜಾತಿ ಧರ್ಮದ ಹೆಸರಲ್ಲಿ ಹೊರದಾಕಿ ಅವರಾಯಿತು ಅವ್ರ ಮಕ್ಕಳಾಯಿತು ಅವ್ರ ಮೊಮ್ಮಕ್ಕಳು ಕೂಡ ಅಧಿಕಾರಕ್ಕೆ ತರುವಂಥ ಶ್ರಮವನ್ನು ಇದ್ದಾರೆ ಅದಕ್ಕೆ ಪ್ರತಿಯೊಂದು ಸಮಾಜ ಕೂಡ ತನ್ನದೇ ಆದಂಥ ಬೆಲೆಯನ್ನು ತೆತ್ತಲಿಕ್ಕೆ ನಾವೆಲ್ಲ ರೆಡಿ ಆಗಿರ್ಬೇಕು ಏನಕ್ಕೆ ವಿಚಾರ ಹೇಳ್ತಾ ಇದ್ದೀನಿ ಅಂತಂದರೆ ಏಕತೆಯಲ್ಲಿ ಒಬ್ಬ ಅಮೇರಿಕನು ಅಮೇರಿಕದ ಪ್ರಜೆ ನಾನು ಅಮೇರಿಕನ್ ಅಂತಾನೆ ಒಬ್ಬ ಬ್ರಿಟಿಷ್ ಪ್ರಜೆ ನಾನು ಒಬ್ಬ ಬ್ರಿಟಿಷ್ ಅಂತಾನೆ ಏನಕ್ಕೆ ಅಂತಂದರೆ ಆ ಶಕ್ತಿ ಆ ಥರ ಇದೆ ಬಟ್ ಇವತ್ತಿನ ನಮ್ಮ ವಲಸು ರಾಜಕಾರಣಿಗಳು ನಮ್ಮನ್ನು ನಾವು ಶಂಸ್ಕೋಕೆ ಆಗೋದಿಲ್ಲ ಅವರೆಲ್ಲ ಆಡಳಿತ ಮಾಡೋದಿತ್ತು ಈಗ ಸಿದ್ದರಾಮಯ್ಯ ಯಡಿಯೂರಪ್ಪ ಖರ್ಗೆ ಅವರೆಲ್ಲ ಆಯ್ತು ಅವ್ರ ಮಕ್ಕಳು ತದನಂತರ ಅವ್ರ ಮೊಮ್ಮಕ್ಕಳು ಸಿದ್ದರಾಮಯ್ಯ ಮೊಮ್ಮಗ ಬಂದಿದ್ದಾನೆ ದೇವೇಗೌಡರು ಮೊಮ್ಮಗ ಬಂದಿದ್ದಾನೆ ಬಸವರಾಜ್ ಬೊಮ್ಮಾಯಿ ಅವರ ಮಗ ಅಂದ್ರೆ ಬೊಮ್ಮಾಯಿ ಅವರ ಮೊಮ್ಮಗ ಅಧಿಕಾರಕ್ಕೆ ಬಂದಿದ್ದಾನೆ ಇವರೆಲ್ಲ ನಮ್ಮನ್ನ ಸಮಾಜದಲ್ಲಿ ಜಾತಿ ಧರ್ಮದ ಹೆಸರಲ್ಲಿ ಇನ್ನೇ ನಮ್ಮ ಜೋಗಲ್ ಎಷ್ಟು ಕಾಸಿದೆ ಬ್ಯಾಂಕಲ್ಲಿ ಎಷ್ಟು ಕಾಸೆ ಇದೆ ರೇಷನ್ ಇದೆಯಾ ಇಲ್ಲ ಯಾವುದೋ ಆಡಿಟ್ ಮಾಡಲ್ಲ ಆಮೇಲೆ ಅಕ್ರಮ ಆಸ್ತಿಗಳು ಅಧಿಕಾರಿಗಳು ಭ್ರಷ್ಟ ರಾಜಕಾರಣಿಗಳು ಏನಾಗಿದೆ ಯಾರು ಏನು ಕೇಳೋದೇ ಇಲ್ಲ ಡಿ ಕೆ ಶಿವಕುಮಾರ್ ಮೇಲೆ ನಲ್ವ ಏನೋ ಆ ಕರ್ನಾಟಕ ಕಾಂಟ್ರಾಕ್ಟ್ ಅಸೋಸಿಯೇಷನ್ ಕಂಪ್ಲೇಂಟ್ ಕೊಟ್ಟರೆ ಸಿದ್ದರಾಮಯ್ಯ ಅದ್ರ ಮೇಲೆ ಕ್ರಮನೇ ಮಾಡಲ್ಲ ಸತೀಶ್ ಜಾರಕಿಹೊಳಿ ಮೇಲೆ ಪರ್ಸೆಂಟೇಜ್ ಕೇಳಿದ್ರು ಅಂತ ಅಧಿಕಾರ ಬರ್ತದೆ ಮನೆ ಸತೀಶ್ ಜಾರಕಿಹೊಳು ಹೆಲಿಕಾಪ್ಟರ್ ತಂದ್ರಪ್ಪ ಸೊ ಅವ್ರು ಹೆಲಿಕಾಪ್ಟರ್ ತಂದಂಡ್ರೆ ನಮ್ಗೆ ಏನ್ ಬೇಜಾರಿಲ್ಲ ರೀ ನಮ್ಮನೇಲಿರೋ ಸೈಕಲು ಟೂ ವೀಲರ್ ಅದನ್ನ ಉಳಿಸ್ಕೊಳ್ಳಂಗೆ ಇವ್ರು ಸರ್ಕಾರ ನಡೆಸಿದ್ರೆ ಸಾಕು ಆ ಮಟ್ಟಕ್ಕೆ ಇಲ್ಲ ಇವತ್ತು ಜಾತಿ ಜಾತಿ ಗಣತಿ ಅನ್ನೋ ಹೆಸರಲ್ಲಿ ಇಡೀ ಕರ್ನಾಟಕವನ್ನ ಇಡೀ ಕರ್ನಾಟಕವನ್ನ ಗಬ್ಬೆ ಹಾಕಲಿಕ್ಕೆ ಹಾಕ್ಲಿಕ್ಕೆ ಎಲ್ಲ ಇಡ್ತಿದ್ದಾರೆ ಬನ್ನಿ ನಾನು ಬೇರೆ ಬೇರೆ ಸಮುದಾಯದ ಬಗ್ಗೆ ಮಾತಾಡಕ್ಕೆ ಹೋಗಲ್ಲ ನಾನು ಕ ನಾನು ಕರ್ನಾಟಕದಲ್ಲಿ ನಮ್ಮ ಒಕ್ಕಲಿಗ ಸಮುದಾಯದ ಬಗ್ಗೆನೇ ಮಾತಾಡೋಣ ಇಲ್ಲಿ ಒಕ್ಕಲ ಒಕ್ಕಲಿಗ ಸಮುದಾಯದವರು ಇವತ್ತು ಫುಲ್ ಟೈ ಫುಲ್ ಪೇಜ್ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ ಓಕೆ ರಾಜ್ಯ ಒಕ್ಕಲಿಗರ ಸಂಘ ಅಂತೆ ಇಲ್ಲಿ ಮೇಲೆ ನಮ್ಮ ಕೆಂಪೇಗೌಡರ ಹೆಸರು ಜೊತೆಯಲ್ಲಿ ಮೂರು ಜನ ಸ್ವಾಮೀಜಿಗಳು ನಾನು ಸ್ವಾಮೀಜಿಯವ್ರ ಬಗ್ಗೆ ನಾನು ಏನೂ ಮಾತಾಡ್ಲಿಕ್ಕೆ ಹೋಗಲ್ಲ ನಾವೆಲ್ಲ ದಾರಿದೀಪ ಅಂದ್ಕೊಂಡಿರೋದು ನಾನು ಮಾತಾಡ್ತಾ ಇರೋದು ಈ ವ್ಯಕ್ತಿ ಈ ವ್ಯಕ್ತಿ ರಾಷ್ಟ್ರ ಕವಿ ಕುವೆಂಪು ಯಾವುದೇ ಜಾತಿ ಧರ್ಮಕ್ಕೆ ಅವರು ಮೀಸಲಾಗಿಲ್ಲ ಜೈ ಭಾರತ ಜನನೀಯ ತನು ಜಾತೆ ಜೈ ಹೇ ಕರ್ನಾಟಕ ಮಾತೆ ಸರ್ವ ಜನಾಂಗದ ಶಾಂತಿಯ ತೋಟ ರಸಿಕರ ಕಂಗಳ ಸೆಳೆಯುವ ನೋಟ ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರ ಉದ್ಯಾನ ಅಂದ್ರೆ ಈ ಕರ್ನಾಟಕವನ್ನ ಒಂದು ಊತೋಟಕ್ಕೆ ಹೋಲಿಸಿ ತಮ್ಮ ಪದಗಳಲ್ಲಿ ಬರೆದಂತ ಕುವೆಂಪು ಅವರನ್ನ ಒಂದು ಸಮುದಾಯ ತನ್ನ ಐ ತಿಂಕ್ ಮಾರ್ಕೆಟಿಂಗ್ ಜಾತಿ ಮಾರ್ಕೆಟ್ ರಾಜಕಾರಣಿಗಳ ತೀಟೆಗೆ ಜಾತಿ ಮಾರ್ಕೆಟಿಂಗ್ ಒಬ್ಬ ಕುವೆಂಪು ಅವ್ರನ್ನ ಬಳಸ್ತಾರೆ ಅಂತಂದ್ರೆ ನಮಗೆ ಖಂಡಿತವಾಗಿ ವ್ಯಕ್ತಿ ಈ ಈ ಒಂದು ಶಕ್ತಿಯನ್ನ ಒಂದು ಸಮುದಾಯ ತನ್ನ ಇಷ್ಟಕ್ಕೆ ಬಳಸೋದನ್ನ ಖಂಡಿತವಾಗಿ ಬೇಜಾರಾಗುತ್ತೆ ಆಗುತ್ತೆ ಇವರು ಅಷ್ಟೇನೇನೆ ತಿಗಳ್ರಪೇಟೆ ತರಗಪೇಟೆ ಆ ಏನೋ ಅಕ್ಕಿಪೇಟೆ ಇವರು ಸೆಕ್ಯುಲರ್ ಸಾಮ್ರಾಜ್ಯವನ್ನ ಇಷ್ಟಪಟ್ಟಂತ ಕೆಂಪೇಗೌಡರು ನಮ್ಮ ಕರ್ನಾಟಕ ಊದೋಟಕ್ಕೆ ಹೋಲಿಸಿದಂಥ ಕೋಂಬು ಅವರನ್ನ ಈ ಜಾತಿ ರಾಜ್ಯ ಒಕ್ಕಲಿಗರ ಸಂಘ ಅಥವಾ ಸಮುದಾಯದವರು ಬಳಸ್ಕೊಂತ ಇರೋದು ನೋಡಿದ್ರೆ ನಾನು ಒಬ್ಬ ಒಕ್ಕಲಿಗನೆ ಒಕ್ಕಲಿಗರ ಸಂಘದ ಅಧ್ಯಕ್ಷ ಕೆಂಚಪ್ಪ ಗೌಡ ಈ ಒಕ್ಕಲಿಗರ ಸಂಘದವರು ತೊಂಬತ್ತೈದು ಪರ್ಸೆಂಟ್ ಮೇಲೆ ವಿ ಆರ್ ವೆರಿ ಸಾರಿ ವಿ ಲಾಸ್ಟ್ ಅವ್ನ್ ಐಕಾನ್ ಅವರ ವಿಚಾರಗಳೇನೇ ಇರಲಿ ನಾನು ಕೂಡ ಒಂದು ಒಂದು ಸಮಯದಲ್ಲಿ ಇವರನ್ನ ಇಷ್ಟಪಟ್ಟವನು ಆಮೇಲೆ ಒಳ್ಳೆ ವ್ಯಕ್ತಿತ್ವ ಏನೇ ಇರ್ಬೋದು ಐಡಿಯಾಲಜಿ ಸಾವಿರ ಇರಲಿ ಬಿಡಿ ನಾವು ಅದ್ರ ಬಗ್ಗೆ ಏನೂ ಮಾತಾಡಕ್ಕೆ ಹೋಗಲ್ಲ ರಿಯಲಿ ವಿ ಹಾವ್ ಲಾಸ್ಟ್ ಒನ್ ಐಕಾನ್ ಇನ್ ಕರ್ನಾಟಕ ನಾವೊಂದು ಕ ನಮ್ಮ ಕನ್ನಡ ಕರ್ನಾಟಕದಲ್ಲಿ ಒಂದು ಐಕಾನ್ ಅನ್ನ ವಿಚಾರ ಏನೇ ಇರಲಿ ನಮ್ದು ಪರ ವಿರೋಧ ಎಲ್ಲ ಇದ್ದೇ ಇರ್ತದೆ ಅದು ಬೇರೆ ವಿಚಾರ ಬಟ್ ವಿ ಹಾವ್ ಲಾಸ್ಟ್ ಒಬ್ಬ ಒಂದು ಜ್ಞಾನದ ಮೂರ್ತಿಯನ್ನ ನಾವು ಕಳ್ಕೊಂಡಿದೀವಿ ಕರ್ನಾಟಕ ಇಸ್ ಅ ಗ್ರೇಟ್ ಲಾಸ್ ನಾನು ಐಡಿಯಾಲಜಿ ಬಗ್ಗೆ ಮಾತಾಡ್ಲಿಕ್ಕೆ ಹೋಗಲ್ಲ ಅವ್ರದೇ ಡಿಫ್ರೆಂಟ್ ಐಡಿಯಾಲಜಿ ಇರ್ಬೋದು ಬೇರೆಯವ್ರ ಡಿಫ್ರೆಂಟ್ ಐಡಿಯಾಲಜಿ ಇರ್ಬೋದು ಬಟ್ ಕಮಿಂಗ್ ಸ್ಟ್ರೇಟ್ ಟು ಇದು ಇವರು ನೋಡಿ ಇಲ್ಲಿ ಹೇಳ್ತಾರೆ ಇಲ್ಲಿ ಒಕ್ಕಲಿಗ ಒನ್ ಫೈವ್ ಫೋರ್ ಅನ್ನು ಧರ್ಮ ಯಾವುದು ರಿಲಿಜನ್ನು ಹಿಂದೂ ಅಂತ ಮೆನ್ಷನ್ ಮಾಡ್ಬೇಕಲ್ಲಂತೆ ಒಕ್ಕಲಿಗ ಅಂತೆ ಒಕ್ಕಲಿಗ ಅಂತೆ ನಮ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ ನಮ್ದು ದ್ರಾವಿಡ ಮೂಲ ನಮ್ದೆಲ್ಲ ದ್ರಾವಿಡ ಮೂಲ ನಾವಿಲ್ಲಿ ದ್ರಾವಿಡ್ರಂತ ಹಿಂದೂ ಬರ್ಕೊಂಡ್ರು ಬರ್ಕೊಂಡ್ಲಿ ಇಲ್ಲಿ ನಾವು ದ್ರಾವಿಡ ಅಂತ ಮೆನ್ಷನ್ ಮಾಡ್ಬೋದಾ ಅಥವಾ ನನಗೆ ರಿಲಿಜನ್ ಬೇಡ ನಾನು ಯಾವ ರಿಲಿಜನ್ ನಾನು ಒಪ್ಪಲ್ಲ ಯಾವ ಜಾತಿನೂ ಒಪ್ಪಲ್ಲ ಅಂತ ಇವೆರಡು ಕಾಲಮ್ಮನ್ನು ಕೂಡ ನಾನು ನಂದೇ ಆದಂಥ ರೀತಿಯಲ್ಲಿ ಗ್ಯಾಪನ್ನು ಬಿಡ್ಬೋದಾ ಈ ಹಿಂದೂ ಅಂತ ಮೆನ್ಷನ್ ಮಾಡಿದರೆ ನಮ್ಮ ಪ್ರಶ್ನೆ ಏನಪ್ಪ ಅಂತಂದರೆ ನಾವು ಇವರ ಸಿದ್ಧಾಂತಗಳಲ್ಲಿ ನಂಬಿಕೆ ಇಟ್ಟವರು ವಿ ಆರ್ ಬಿಲೀವ್ಡ್ ಕುವೆಂಪು ಅವರ ಇವತ್ತು ನೋಡಿ ಈ ರಾಜ್ಯ ಒಕ್ಕಲಿಗರ್ ಸಂಘದಲ್ಲಿ ನಮ್ಮ ಸಮುದಾಯದ ಬಡವರ ಓಟುಗಳನ್ನು ತಗೊಂಡು ಗೆದ್ದಂಥವರು ಯಾವುದೇ ರೀತಿಯ ಬಡ ಸಮುದಾಯದವ್ರಿಗೆ ಮೆಡಿಕಲ್ ಸೀಟ್ ಆಗಿರ್ಬೋದು ಒಂದು ಫಿಫ್ಟಿ ಪರ್ಸೆಂಟ್ ಏನೋ ಡೆಂಟಲ್ ಸೀಟ್ ಯಾವ ಎಜುಕೇಷನ್ ಸೀಟ್ಗಳನ್ನು ಕೂಡ ಈಗ ಗೆದ್ದಂತವ್ರು ಯಾರೂ ಕೊಡಲ್ಲ ಆದರೂ ಕೂಡ ಇವತ್ತು ಒಕ್ಕಲಿಗರು ಅಂತ ಮೆನ್ಷನ್ ಮಾಡಿ ಅಂತೇಳಿ ಅದನ್ನ ಮಾಡ ಕೊಟ್ಟಿದ್ದಾರೆ ಈಗ ಒಕ್ಕಲಿಗ ಅಂತ ಮೆನ್ಷನ್ ಮಾಡಿದ್ರೆ ಏನು ಏನ್ ಬೆನಿಫಿಟ್ ಕೊಡ್ತೀರಾ ಏನು ಇಲ್ಲ ಐದು ವರ್ಷಕ್ಕೊಂದ್ಸತಿ ಕೇಂದ್ರ ಸರ್ಕಾರ ಓಟ್ ಹಾಕೋದು ರಾಜ್ಯ ಸರ್ಕಾರಕ್ಕೆ ಓಟ್ ಹಾಕೋದು ಪಂಚಾಯತಿ ಎಲೆಕ್ಷನ್ ಬಂದ್ರೆ ಓಟ್ ಹಾಕೋದು ಒಕ್ಕಲಿಗರ ಸಂಧ ಸಂಘಕ್ಕೆ ಓಟ್ ಹಾಕೋದು ಅಲ್ಲಿ ಮಠಕ್ಕೆ ಹೋಗಿ ದನ ಧರ್ಮ ಕಾಡೋದು ಸಿಗೋದು ಕೊನೆಗೆ ಚಿಪ್ಪೆ ಅದು ವಕಲಿಗರಾಗಿರ್ಬೋದು ಲಿಂಗಾಯತರಾಗಿರ್ಬೋದು ಬಟ್ ಅನ್ಯ ಸಮುದಾಯಗಳಾಗಿರ್ಬೋದು ಬರೀ ಓಟ್ಗೋಸ್ಕರ ಇನ್ನೇನು ಡಿ ಕೆ ಶಿವಕುಮಾರ್ ಹೆಲಿಕಾಪ್ಟರ್ ತಂದಿದ್ದಾರೆ ಸುದೀಶ್ ಜಾರಕಿಹೊಳಿ ಸಂತೋಷ ರೀ ತಂದ್ಕೊಳ್ಳಿ ಹೆಲಿಕಾಪ್ಟರ್ ಅಲ್ಲ ಹೆಲಿಕಾಪ್ಟರ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿನೇ ಓಪನ್ ಮಾಡ್ಕೊಳ್ಳಿ ಅದು ಸಾಮಾನ್ಯ ಜನರ ಮನೇಲಿ ರೇಷನ್ ಇದ್ಯಾ ಅವ್ರ ಮನೇಲಿ ನೆಮ್ಮದಿ ಇದೆಯಾ ಅವ್ರ ಮುಖದಲ್ಲಿ ಒಂದು ಸ್ಪೈಲ್ ಇದೆಯಾ ಈ ಲೂಟಿ ಮೂರು ಜನ ಮೂರು ಪಕ್ಷಗಳು ಮಾಡ್ತಾ ಇದೀರಲ್ಲ ಸಮಾಜವನ್ನ ಒಡ್ಕೊಂಡು ಯಾರ ಯಾರ ಮನೇಲಿ ದುಡ್ಡಿದೆ ಯಾರ ಮನೇಲಿ ಸಾಲ ಇದೆ ಯಾರ ಮನೇಲಿ ನೆಮ್ಮದಿ ಇದೆ ಅಂತ ಏನಾದರೂ ಸರ್ವೆ ಮಾಡೋಕೆ ಸಾಧ್ಯನೇ ಇಲ್ಲ ನೀವು ಜಾತಿ ಗಣದ ಹೆಸರಿನಲ್ಲಿ ಜನರನ್ನ ಎತ್ಗಟ್ಕೊಂಡು ನೀನೊಬ್ಬ ಒಕ್ಕಲಿಗ ನೀನೊಬ್ಬ ಲಿಂಗ ಆಯ್ತಾ ನೀನೊಬ್ಬ ಅನ್ಯ ಸಮುದಾಯ ಅಂತ ಮೆನ್ಷನ್ ಮಾಡ್ಕೊಂಡು ಅವ್ರಗಳನ್ನ ಗುಂಪು ಮಾಡ್ಕೊಂಡು ನಿಮ್ಮ ರಾಜ್ಯಕ್ಕೆ ಯಾಕಂದ್ರೆ ಸಿದ್ದರಾಮಯ್ಯ ಖರ್ಗೆ ಯಡಿಯೂರಪ್ಪ ಕುಮಾರಸ್ವಾಮಿ ದೇವೇಗೌಡರೆಲ್ಲ ಮುಗೀತು ಈಗ ಅವ್ರ ಮಕ್ಕಳು ಅವ್ರ ಮೊಮ್ಮಕ್ಕಳು ಅಧಿಕಾರಕ್ಕೆ ಬರ್ಬೇಕಲ್ಲ ಅವ್ರು ಇಂಟರ್ನ್ಯಾಷನಲ್ ಸ್ಕೂಲ್ ಅಲ್ಲಿ ಹೋಗ್ತಾರೆ ನೋಡ್ರಿ ಹಿಂದೂ ಅಂತ ಮೆನ್ಷನ್ ಮಾಡ್ಬೇಕಾದ್ರೆ ರೀ ಹಿಂದೂ ಅಂತಾನೆ ಮೆನ್ಷನ್ ಮಾಡ್ತೀವಿ ಒಕ್ಕಲಿಗ ಅಂತಾನೆ ಮೆನ್ಷನ್ ಮಾಡ್ತೀವಿ ಏನ್ ಬೆನಿಫಿಟ್ ಕೊಡ್ತೀರಾ ರಾಜ್ಯ ಒಕ್ಕಲಿಗರ ಸಂಘದಲ್ಲಿ ಎಜುಕೇಶನ್ ಇದೆ ಇನ್ಸ್ಟಿಟ್ಯೂಷನ್ಸ್ ಇದೆ ಅದರಲ್ಲಿ ಐವತ್ತು ಪರ್ಸೆಂಟ್ ಸಮುದಾಯದವ್ರಿಗೆ ಫ್ರೀ ಸೀಟ್ ಕೊಡ್ತೀರಾ ಕೆಂಚಪ್ಪ ಗೌಡ್ರೆ ಅಧ್ಯಕ್ಷರಾದಂತ ಕೆಂಚಪ್ಪ ಗೌಡ್ರೆ ಕೊಡ್ತೀರಾ ಕೊಡಲ್ಲ ನೀವು ನೀವು ಅಲ್ಲಿ ಬಂಡವಾಳ ಹಾಕಿ ಗೆಲ್ಲೋದು ಅಲ್ಲಿ ಬಂದು ನಿಮ್ಮ ತೀಟೆಗಳನ್ನು ತೀರ್ಸ್ಕೊಳ್ಳೋದು ಬಿಟ್ರೆ ಅದು ಬರೀ ಒಕ್ಕಲಿಗರ ಒಬ್ಬರೇ ಅಲ್ಲ ಯಾರೇ ಆಗಿರ್ಬೋದು ಇಲ್ಲಿ ನೋಡಿ ಅಧ್ಯಕ್ಷರು ನಮ್ಮ ಒಕ್ಕಲಿಗ ಸಂಘ ಅಧ್ಯಕ್ಷರು ಕೆಂಚಪ್ಪ ಗೌಡ ಅಂತ ಏನಾದರೂ ಈ ರಾಜ್ಯ ಒಕ್ಕಲಿಗರ ಸಂಘದಿಂದ ಏನಾದರೂ ಬಡ ಒಕ್ಕಲಿಗ ಸಮುದಾಯದವ್ರಿಗೆ ಏನಾದ್ರು ಫ್ರೀ ಸೀಟು ಒಂದು ಐವತ್ತು ಪರ್ಸೆಂಟ್ ರಾಜ್ಯ ಒಕ್ಕಲಿಗ ಕೊಡಲ್ಲ ಯಾಕೆ ಕೊಡಲ್ಲ ಅಂತಂದ್ರೆ ಬಡವ್ರ ಮಕ್ಕಳು ಉದ್ದಾರ ಆಗಬಾರ್ದು ಆದರೆ ಜಾತಿ ಧರ್ಮ ಹೆಸರಲ್ಲಿ ನಾವು ಅಂತ ಮೆನ್ಷನ್ ಮಾಡ್ಕೊಬೇಕು ಇವ್ರು ಪದೇ ಪದೇ ಬಂಡವಾಳ ಹಾಕಿ ಗೆಲ್ತಾ ಇರಬೇಕು ರಾಜ್ಯ ಒಕ್ಕಲಿಗರ ಸಂಘ ಅಲ್ಲ ಇದು ಬರೀ ಒಂದು ಸಮುದಾಯದ ಕಥೆ ಅಲ್ಲ ಅಹ್ ಎಂಟಾರ ಸಮುದಾಯಗಳ ಇವತ್ತು ನೋಡಿ ಸ್ವಾಮೀಜಿಗಳು ನಿಂತ್ಕೊಂಡ್ಬಿಟ್ಟವ್ರೆ ಜೊತೆನಲ್ಲಿ ನಮಗೆ ಬೇಜಾರ ಏನೋ ಅಂತಂದ್ರೆ ಇಬ್ರು ಫೋಟೋ ಹಾಕೊಂಡಿದ್ದಾರೆ ಒಂದು ಕೆಂಪೇಗೌಡರು ಜಾತಿ ಧರ್ಮದ ಬಗ್ಗೆ ಅವ್ರಿಗೆ ಜಾತಿ ಅನ್ ಎಲ್ಲ ಜಾತಿಗಳಿಗೂ ಕೂಡ ವ್ಯವಸ್ಥೆ ಮಾಡ್ಕೊಟ್ಟಂತ ಕೆಂಪೇಗೌಡ್ರ ಆಗಿರ್ಬೋದು ಕುವೆಂಪು ಅವರು ಆಗಿರ್ಬೋದು ಆ ಹಲವು ಬಗೆಯ ಹೂಗಳ ತೋಟ ಕರ್ನಾಟಕ ಅಂತ ಹೇಳಿದಂತ ವ್ಯಕ್ತಿಯನ್ನ ಒಂದು ಒಂದು ಸಮುದಾಯಕ್ಕೆ ಸೀಮಿತ ಮಾಡಿಕೊಂಡು ಸಿ ಅದು ಅದು ಕುವೆಂಪು ಆಗಿರ್ಬೋದು ಬಸವಣ್ಣ ಆಗಿರ್ಬೋದು ಅಂಬೇಡ್ಕರ್ ಆಗಿರ್ಬೋದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಆಗಿರ್ಬೋದು ಯಾವುದೇ ಸಮುದಾಯಕ್ಕೆ ಸೀಮಿತವಾದಂಥ ವ್ಯಕ್ತಿಗಳು ಅದೆಲ್ಲ ಶಕ್ತಿ ಅವರೆಲ್ಲ ವ್ಯಕ್ತಿ ಅಲ್ರಿ ಶಕ್ತಿ ಆ ಶಕ್ತಿಗಳನ್ನ ತಗೊಂಬಂತು ನಿಮ್ ತೀಟೆಗೆ ಒಂದು ಸಮುದಾಯಕ್ಕೆ ಹಾಕೊಂಡಿದ್ರಲ್ಲ ನಾವು ದಯಮಾಡಿ ಒಕ್ಕಲಿಗ ಸಮುದಾಯದ ಬಡ ಒಕ್ಕಲಿಗ ಸಮುದಾಯ ಎಚ್ಚೆತ್ಕೊಳ್ಬೇಕು ನಿಮ್ಮನ್ನ ಒಕ್ಕಲಿಗ ಅಂತ ಬರ್ಸ್ಕೊಂತಾರೆ ನಿಮ್ಮನ್ನ ಹತ್ರ ಸೇರಿಸ್ಕೊಳಲ್ಲ ನಿಮ್ಮ ಮಕ್ಕಳಿಗೆ ಒಂದು ಸೀಟ್ ಕೊಡೋಲ್ಲ ರಾಜ್ಯ ಒಕ್ಕಲಿಗರ ಸಂಘದಲ್ಲಿ ಅದು ಆ ಸ್ವಾಮೀಜಿ ಮಠ ಮಠದ ಸೀಟ್ಗಳಾಗಿರ್ಬೋದು ರಾಜ ಯಾರು ಕೊಡಲ್ಲ ನಿಮ್ಗೆ ಬರೀ ಒಕ್ಕಲಿಗ ಅಂತ ಬರ್ಸ್ಕೊಂತಾರೆ ಅಲ್ಲಿ ಒಕ್ಕಲಿಗರ ಸಂಘದ ಏನೋ ಚುನಾವಣೆ ಆದ್ರೆ ನಿಮ್ ಕೈಲಿ ಓಟ್ ಹಾಕಿಸ್ಕೊಂತಾರೆ ಶ್ರೀಮಂತರು ಗೆಲ್ತಾರೆ ಅಧಿಕಾರ ಹಿಡ್ಕೊತಾರೆ ದುಡ್ಡನ್ನ ಮಾಡ್ಕೊಂಡಿದ್ದಾರೆ ಮಾಡ್ಕೊಂಡ್ರ ದುಡ್ಡನ್ನ ಹಂಚ್ತಾರೆ ಅದನ್ನ ಮತ್ತೆ ದುಡ್ಡು ಮಾಡ್ಕೊಳ್ಳಿ ಸರ್ಕಾರ ಜೊತೆ ಓಡಾಡಿಕೆ ಮಾಡ್ಕಂತಾರೆ ಹೊರ್ತು ಈ ಜಾತಿ ಸಮೀಕ್ಷೆಯಿಂದ ನಿಜವಾಗಲು ಏನಾದರೂ ನ್ಯಾಯ ಸಿಗೋದಾದ್ರೆ ಏನು ಸಿಗ್ಬೋದು ದಯಮಾಡಿ ನಾನು ಅದಕ್ಕೆ ನಾನು ಬೇರೆ ಸಮುದಾಯದ ಬಗ್ಗೆ ಮಾತಾಡಕ್ಕೆ ಹೋಗ್ತಾ ಇಲ್ಲ ನಮ್ಮ ಒಕ್ಕಲಿಗರ ಸಂಘ ಒಕ್ಕಲಿಗರ ಸಂಘದವರು ಹಿಂದೂ ಅಂತ ಮೆನ್ಷನ್ ಮಾಡಿ ಅಂತ ಆಯ್ತಪ್ಪ ಕೆಲವರಿಗೆ ದ್ರಾವಿಡ ಅಂತ ಮೆನ್ಷನ್ ಮಾಡ್ಕಂತಾರೆ ಏನು ಆಕ್ಷೇಪಣೆ ಇದೆ ನಾವೆಲ್ಲ ದ್ರಾವಿಡ ಮೂಲದವರು ಅಂತ ನಾವೆಲ್ಲ ಅನ್ಕೊಂಡಿದ್ದೀವಿ ನಾವೆಲ್ಲ ಕನ್ನಡಿಗ ಮೂಲದವರು ಅಂತ ಅನ್ಕೊಂಡಿದ್ದೀವಿ ನೀವು ಹಿಂದೂ ಅಂತ ಹೇಳ್ತಾರೆ ಹಂಗಾರೆ ಬಿಜೆಪಿ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದ್ದೀರಾ ರಾಜ್ಯ ಒಕ್ಕಲಿಗರ ಸಂಘದವರು ಮತ್ತೆ ಸ್ವಾಮೀಜಿಗಳು ಇದನ್ನೆಲ್ಲ ಎಕ್ಸ್ಪ್ಲೇಷನ್ ಮಾಡ್ಕೊಂಡು ನನಗೆ ದೈವ ದಯಮಾಡಿ ಶ್ರೀ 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 ನಿರ್ಮಾಣದ ಸ್ವಾಮೀಜಿಗಳು ನಮ್ಗೆ ಎಕ್ಸ್ಪ್ಲೇಷನ್ ಕೊಡಬೇಕು ಹಿಂದೂ ಅಂತ ಮೆನ್ಷನ್ ಮಾಡೋದಾದ್ರೆ ನಮ್ಮ ಮೂಲ ದ್ರಾವಿಡ ನಾವೇನ್ ಮಾಡ್ಬೇಕು ನಮ್ಮ ಮೂಲ ಕನ್ನಡ ನಮ್ಮ ಮೂಲ ಭಾರತೀಯ ನಾವ್ ಇದನ್ನ ಏನ್ ಮಾಡ್ಬೇಕು ಬಿಸಾಕ್ಬೇಕಾ ನಾನೊಬ್ಬ ಭಾರತೀಯ ಅನ್ನೋದನ್ನ ಸೈಡ್ ಬಿಸಾಕ್ಬೇಕಾ ನಾನೊಬ್ಬ ದ್ರಾವಿಡ ಅನ್ನೋದನ್ನ ಬಿಸಾಕ್ಬೇಕಾ ನಾನೊಬ್ಬ ಮೂಲ ಪುರುಷ ಈ ಭಾರತದ ಮೂಲ ಪುರುಷ ಅನ್ನೋದನ್ನ ಬಿಸಾಕಬೇಕಾ ಹಿಂದೂ ಅನ್ನೋದಾದ್ರೆ ಬಿಜೆಪಿ ಮಾಡ್ಕೊಂಡಿದ್ದೀರಾ ರಾಜ್ಯ ಒಕ್ಕಲಿಗರ ಸಂಘದವರು ನಿಮ್ಗೆ ನಮ್ಮ ಬರೆಸಿ ಭವಿಷ್ಯ ಅಂತೂ ಹಾಳಾಗೋಯ್ತು ನಮ್ಮ ಮಕ್ಕಳ ಭವಿಷ್ಯ ಹಾಳು ಮಾಡ್ಕೊಬೇಕು ಎಲ್ಲಿದೆ ಸ್ವತಂತ್ರ ಸಾವಿರಾರು ಕೋಟಿ ಡಿಕ್ಲೇರ್ ಮಾಡ್ಕೊಂಡ ರಾಜಕಾರಣಿಗಳು ಸಂಘ ಸಂಸ್ಥೆಗಳನ್ನ ಕಟ್ಕೊಂಡು ಅಲ್ಲಿ ಚುನಾವಣೆ ನಿಂತ್ಕೊಂಡು ಗೆದ್ದು ಅಲ್ಲಿರುವ ಸಂಸ್ಥೆಯ ಆಸ್ತಿಗಳನ್ನ ನುಂಗಿ ನೀರ್ ಕೊಡೋ ರಾಜಕಾರಣಿಗಳು ನೀವು ನಿಜವಾಗ್ಲೂ ಬಡವರನ್ನ ಈ ಈ ರಾಜ್ಯದ ಬಡ ಜನರನ್ನ ಉದ್ಧಾರ ಮಾಡೋ ಲಕ್ಷಣ ಇದಿಯಾ ಆ ಕುವೆಂಪು ಫೋಟೋವನ್ನ ಬಳಸ್ಕೊಂತೀರಲ್ಲ ನಾಚಿಕೆ ಗಿಚಿಕೆ ಆಗಲ್ಲ ಕುವೆಂಪು ಒಂದು ಶಕ್ತಿ ಕುವೆಂಪು ಒಂದು ಸಮುದಾಯದ ಆಸ್ತಿ ಅಲ್ಲ ಸರ್ವ ಜನಾಂಗದ ಶಾಂತಿಯ ತೋಟದ ಸಂಕೇತ ಕುವೆಂಪು ಬಸವಣ್ಣ ಅವತ್ತೇ ಹೇಳಿದ್ರು ಯಾವ ಜಾತಿನೂ ಇಲ್ಲ ಯಾವ ಧರ್ಮನೂ ಇಲ್ಲ ಅಂತ ನಾನು ಒಕ್ಕಲಿಗ ಆದ್ರೂ ಕೂಡ ಬಸವಣ್ಣನವರ ನೀತಿ ನಿಯಮಗಳನ್ನ ಪಾಲನೆ ಮಾಡ್ತೀನಿ ನನ್ನ ಮನಸ್ಸಲ್ಲಿ ಅಳವಡಿಸ್ಕೊಂಡಿದ್ದೀನಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಎಪ್ಪತ್ತೆಂಟು ವರ್ಷ ಆಯ್ತು ಸ್ವತಂತ್ರ ಬಂದು ಇವತ್ತು ಕೂಡ ನಾನು ಮಾತಾಡ್ತಾ ಇದೀನಿ ಅಂತಂದ್ರೆ ಆ ಸಂವಿಧಾನ ಕಾರಣ ಆ ಸಂವಿಧಾನ ಬರ್ದಂತ ಶಕ್ತಿ ಕಾರಣ ಅದು ಬೇರೆ ಯಾರು ಅಲ್ಲ ಬಿ ಆರ್ ಅಂಬೇಡ್ಕರ್ ಅವರು ನಾವು ಕೇಳೋದೇನು ಅಂತಂದ್ರೆ ನಮ್ಮನ್ನ ಜಾತಿ ಧರ್ಮ ದೇಶದಲ್ಲಿ ಹೊಡೆದಾಗ್ತಿರಲ್ಲ ಆ ಬ್ರಿಟಿಷರು ದ ಮೋಸ್ಟ್ ಪವರ್ಫುಲ್ ಕಂಟ್ರಿ ಇನ್ ದ ವರ್ಲ್ಡ್ ಬ್ರಿಟಿಷ್ ಸಾಮ್ರಾಜ್ಯ ಅಮೇರಿಕನ್ಸ್ ವೆರಿ ಪವರ್ಫುಲ್ ಸಿಂಗಾಪುರ್ ವೆರಿ ಪವರ್ಫುಲ್ಲು ಜಾಪಾನೀಸ್ ವೆರಿ ಪವರ್ಫುಲ್ ಫ್ರಾನ್ಸ್ ವೆರಿ ಪವರ್ಫುಲ್ ಕಾರಣ ಯಾಕಂದ್ರೆ ಅಲ್ಲಿ ಜಾತಿ ಧರ್ಮದ ನಿಮ್ ತರ ಒಡೆಯಲ್ರೋ ಏ ಏನ್ ಹೇಳ್ಬೇಕು ನಿಮ್ಗೆ ಏನ್ ಹೇಳ್ಬೇಕು ಏಕತೆಯನ್ನ ಮರೆದಂತ ವ್ಯಕ್ತಿಗಳ ನಡುವೆ ಫೋಟೋಗಳು ಹಾಕೊಂಡು ಜಾತಿ ಜಾತಿಗಳನ್ನ ಹೊಡಿಲಿಕ್ಕೆ ಹೊರಡಿದ್ದೀರಲ್ಲ ಏನ್ ಕೊಟ್ಟಿದ್ದೀರಾ ಯಾವುದೇ ಸಮುದಾಯದಲ್ಲಿ ಬಡವರು ಬರೀ ಓಟ್ಗೆ ಸೀಮಿತ ಟ್ಯಾಕ್ಸ್ ಕಟ್ಟಕ್ ಸೀಮಿತ ಅದು ಯಾವುದೇ ಸಮುದಾಯ ತಗೊಳ್ಳಿ ಮಲ್ಲಿಕಾರ್ಜುನ ಖರ್ಗೆ ಬಂದ್ರೆ ಇನ್ನೊಬ್ಬ ಪಕ್ಕದ ಮನೆಯವನ್ನ ಬೆಳೆಸಬೇಕು ಅಂತ ಮಲ್ಲಿಕಾರ್ಜುನ ಖರ್ಗೆ ಪ್ರಿಯಾಂಕ ಖರ್ಗೆ ಮಾಡಲ್ಲ ಡಿ ಕೆ ಶಿವಕುಮಾರ್ ಪಕ್ಕದ ಒಬ್ಬ ಒಕ್ಕಲಿಗ ಸಮುದಾಯದನ್ನ ಬೆಳಿಬೇಕು ಅಂತ ಅವ್ರು ಯಾವತ್ತೂ ಅನ್ಕಣದೇ ಇಲ್ಲ ಆ ಯಡಿಯೂರಪ್ಪ ಇನ್ನೊಬ್ಬ ಲಿಂಗ ಆಯ್ತಾ ಒಬ್ಬ ಲೀಡರ್ ಆಗ್ಬೇಕು ಅಂತ ಯಾವತ್ತು ಅನ್ಕಣಿತ ಯಾವ ಸಮುದಾಯದ ಲೀಡರ್ ಆಗಿರ್ಬೋದು ಇನ್ನೊಬ್ಬ ಲೀಡರ್ನಾ ಬಟ್ ಅಂಬರೀಷ್ ಹೇಳಿದ್ರು ನಾನು ಎಂ ಆಗಿ ಸಾಕು ನಮ್ಮ ಮಕ್ಕಳು ಎಂ ಪಿ ಆಗೋದು ಬಡ ಪಕ್ಕದ ಮನೇನ್ ಎಂ ಆಗಲಿ ಅಂತ ಆ ಒಂದು ಆ ವಿಚಾರ ಬರೀ ಅಂಬರೀಶ್ ಅಂಬರೀಷ್ಗೆ ಏನೋ ಮಂಡ್ಯ ಅಂಬರೀಷ್ ಅವ್ರಿಗೆ ಸೀಮಿತ ಆಯ್ತೆ ಹೊರ್ತು ಇಲ್ಲಿವರೆಗೂ ಬಂದೇ ಇಲ್ಲ ಖಂಡಿತವಾಗಿ ನೋಡಿ ನಮ್ಮ ಸಮಾಜವನ್ನ ನಮ್ಮ ಭಾರತವನ್ನ ನಮ್ಮ ಕರ್ನಾಟಕವನ್ನ ಒಡೆದು ಒಡೆದಾಗಕ್ಕೆ ಈ ಜಾತಿ ಸಮೀಕ್ಷೆ ಮಾಡ್ತಾರೆ ಇದರಿಂದ ನಿಮ್ಗೆ ಏನು ಲಾಭ ಇಲ್ಲ ಅಂತ ನನಗೆ ಅನಿಸ್ತಾ ಇದೆ ಮಾಡ್ಕೊಂಡ್ಲಿ ನಮ್ಗೇನು ಸಮಸ್ಯೆ ಇಲ್ಲ ಆ ಕುವೆಂಪು ಅವರ ಫೋಟೋಗಳನ್ನ ನಮ್ಮ ಇವನ್ ಒಕ್ಕಲಿಗ ಸಮುದಾಯದಲ್ಲಿ ಈ ರಾಜ್ಯ ಒಕ್ಕಲಿಗರ ಸಂಘ ಒಂದು ಐವತ್ತು ಪರ್ಸೆಂಟ್ ಸೀಟ್ಗಳನ್ನ ಬಡ ಒಕ್ಕಲಿಗರಿಗೆ ಬಡ ಸಮುದಾಯದವರಿಗೆ ಮೀಸಲಿಡ್ಬೋದು ಇಟ್ಟವರ ಇಡಲ್ಲ ಸ್ವಾಮೀಜಿ ನಿರ್ಮಲಾನಂದ ಸ್ವಾಮೀಜಿ ಅವರು ಆ ಮಠದಲ್ಲಿ ಐನೂರು ಐನೂರು ಸಂಸ್ಥೆಗಳಿದೆ ಯಾವುದೋ ಬಾಲಗಂಗಸ್ವಾಮಿ ಏನೋ ಚಾರಿಟಬಲ್ ಏನೋ ವಿದ್ಯಾಸಂಸ್ಥೆದು ಒಂದು ಐವತ್ತು ಪರ್ಸೆಂಟ್ ಉಚಿತ ಏನೋ ಸಮುದಾಯದವರು ಕೊಡ್ಬೋದು ಕೊಡ್ತಾರ ಕೊಡೋಲ್ಲ ಅವ್ರು ಏನಿದ್ರು ಒಕ್ಕಲಿಗ ಹೆಸರಲ್ಲಿ ಒಂದು ಸಂಸ್ಥೆ ಬೇಕು ಒಕ್ಕಲಿಗ ಹೆಸರು ಒಂದು ಮಠ ಬೇಕು ಆದರೆ ಬಡ ಒಕ್ಕಲಿ ಮಠದಿಂದಾನೇ ಆಗಿರ್ಬೋದು ರಾಜ್ಯ ವಕೀಲಿಗರ ಸಂಘದನೇ ಆಗಿರ್ಬೋದು ಏನು ಪ್ರಯೋಜನ ಇಲ್ಲ ಅಂತ ಎಲ್ಲರಿಗೂ ಗೊತ್ತಿದೆ ನೀವೆಲ್ಲ ಬಂದಿರೋದು ಅಲ್ಲಿರೋ ಆಸ್ತಿಗಳನ್ನ ಕೂತ್ಕೊಂಡು ಬ ನಮ್ಮ ನಮ್ಮಂಥವ್ರಿಗೆ ಜಾತಿ ಹೆಸರು ಹೇಳ್ಕೊಂಡು ನೀವು ನಮ್ಮನ್ನ ಅದ್ರಲ್ಲಿ ಸಿಕ್ಕಾಕ್ಸಿ ಬರೀ ನೀವು ನಿಮ್ಮ ಬೆಳೆನ ತೀರ್ಸ್ಕೊಂತೀರಿ ಹೊರತು ಕೊಡಿ ರಾಜ್ಯ ಒಕ್ಕಲಿಗರ ಸಂಘ ಐವತ್ತು ಪರ್ಸೆಂಟ್ ರಾಜ್ಯ ಒಕ್ಕಲಿ ಸಂಘ ಕೆಂಚಪ್ಪ ಗೌಡ್ರೆ ಐವತ್ತು ಪರ್ಸೆಂಟ್ ಸೀಟ್ಗಳನ್ನ ಸಮುದಾಯದ ಬಡವರಿಗೆ ಮೀಸಲಿಡಕ್ಕಾಗತ್ತೇನ್ರಿ ನಾವು ಹಿಂದೂ ಅಂತ ಬರ್ಸ್ತೀನಿ ನಾನು ಕೂಡ ಒಕ್ಕಲಿಗ ಅಂತ ಬರ್ಸಕ್ಕೆ ಹೇಳ್ತೀನಿ ನಾನು ಸ್ವಾಮೀಜಿಗಳಲ್ಲೂ ಕೇಳದೇನಂತಂದ್ರೆ ಅಹ್ ಬಾಳಗಣ್ಣ ಸ್ವಾಮೀಜಿ ಮಠದ್ದು ಐನೂರು ಇನ್ಸ್ಟಿಟ್ಯೂಷನ್ ಇದೆ ಒಂದು ಮುಖ ಲಕ್ಷ ಒಂದು ಮುಖ ಲಕ್ಷ ಸೀಟ್ಗಳಿದೆ ಐವತ್ತು ಪರ್ಸೆಂಟ್ ಬಡ ಸಮುದಾಯದ ಏನೋ ಫ್ಯಾಮಿಲಿಗಳಿಗೆ ಮೀಸಲಿಡಬೇಕು ಮಠ ಯಾಕೆ ಇಡಬಾರ್ದು ಯಾಕೆ ಇಡಬಾರ್ದು ಯಾಕೆ ಕಾಸುಕೋಟೆ ಕೊಂಡ್ಕೊಬೇಕಾ ನಿಮ್ಮ ಹತ್ರ ಕೊಟ್ಟು ನಾವು ಸೇರ್ಕೊಂಡು ಹಂಗಿದ್ರೆ ಸಮುದಾಯದವರು ಮತ್ತೆ ಇನ್ನ ಮಠ ಆಗಿರ್ಬೋದು ರಾಜ್ಯ ಒಕ್ಕಲಿಗರ ಸಂಘ ಆಗಿರ್ಬೋದು ಏನಕ್ಕೆ ಬೇಕಾಗಿದೆ ಬರೀ ನೀವು ಶ್ರೀಮಂತರು ಅಲ್ಲಿ ಅಧಿಕಾರ ಹಿಡ್ಕೊಂಡು ನಿಮ್ಮ ತೀಟಗಳನ್ನ ತೀರ್ಸ್ಕೊಂಡ್ಲಿಕ್ಕೆ ಅಲ್ಲಿ ನೀವು ನಡ್ಸೋದಾದ್ರೆ ಮೊನ್ನೆನೂ ಅಷ್ಟೇನೆ ರಾಜ್ಯ ಒಕ್ಕಲಿಗರ ಸಂಘ ಮತ್ತೆ ಸ್ವಾಮೀಜಿಗಳು ಮೀಟಿಂಗ್ ಮಾಡಿದ್ರೆ ಬರೀ ಶ್ರೀಮಂತ ಒಕ್ಕಲಿಗರ್ನ ಕರೆದವ್ರೆ ಬಡವ್ರನ್ನ ಯಾರನ್ನು ಕಡಿಯೋದೇ ಇಲ್ಲ ಸಾಮಾನ್ಯ ವರ್ಗದ ವಕೀಲಿಗರನ್ನ ಕರೆಯೋದೇ ಇಲ್ಲ ಸಮುದಾಯದ ಬರೀ ಇದು ವಕೀಲಿಗರ ಸಂಘದ ಹಣೆ ಬರ ಅಲ್ಲ ಯಾವುದೇ ಸಮುದಾಯದಲ್ಲಿ ಬಡವರನ್ನ ಕರೆಯೋದೇ ಇಲ್ಲ ಅಲ್ಲಿ ಯಾವ ಎಮ್ ಎಲ್ ಎ ಆಗಿದ್ನ ಬಾ ಎಮ್ ಎಲ್ ಸಿ ಆಗಿದನ ಬಾ ಮೊನ್ನೆ ವಕೀಲಿಗರ ಸಂಘದವರು ನೆಲಮಂಗಲದಲ್ಲಿ ಮೆಡಿಕಲ್ ಕಾಲೇಜ್ ಓಪನ್ ಮಾಡಿ ಬರೀ ಗುಜರಾತಿಗಳು ಕರೆಸಿ ಓಪನಿಂಗ್ ಮಾಡಿದಾರೆ ಮಠದವರು ನಾವು ಮಠ ನಾವು ನಾವು ನಮ್ಮ ಮಠ ಅಂತೀವಿ ಅವ್ರು ನಮ್ಮನ್ನ ಯಾವತ್ತೂ ನಮ್ಮನ್ನ ಅನ್ಕಂಡೇ ಇಲ್ಲ ಗುಜರಾತಿಗಳ ಪ್ರೈಮ್ ಮಿನಿಸ್ಟ್ರ ಅಹ್ ಏನೋ ಡಿ ಕೆ ಶಿವಕುಮಾರ ಕುಮಾರಸ್ವಾಮಿನ ಬರೀ ಇವರೇ ವಕಲಿಗರು ಇವರೇ ಬೇಕಾಗಿರೋದು ಇವರೇ ಸ್ವಾಮೀಜಿ ಅಕ್ಕಪಕ್ಕ ಕೂತ್ಕೊಬೇಕಾಗಿರೋದು ಸ್ವಾಮೀಜಿ ಅಕ್ಕಪಕ್ಕ ಒಬ್ಬ ರೈತ ಕೂತ್ಕೊಂಡಿದ್ದ ನೋಡಿಲ್ಲ ಬಡ ಬಡ ಸಮುದಾಯದವ್ರು ಕೂತ್ಕೊಂಡಿದ್ ನೋಡಿಲ್ಲ ಅವನ ಮನೆಯಲ್ಲಿ ಈ ರಾಜ್ಯ ಒಕ್ಕಲಿಗಿರು ಸಂಘದವರು ಒಂದು ಸೀಟ್ ಕೊಟ್ಟಿರೋದನ್ನು ನೋಡಿಲ್ಲ ಬರೀ ದುಡ್ಡು ಮಾಡಕ್ಕೆ ಬರೀ ದುಡ್ಡು ಮಾಡಕ್ಕೆ ಬರೀ ಗೂಬೆ ಬರೀ ನಮ್ಮ ಮೇಲೆ ಟೋಪಿ ಹಾಕಕ್ಕೆ ಸಮುದಾಯದ ಹೆಸರು ಹೇಳ್ಕೊಂಡು ಕುವೆಂಪು ಹೆಸರನ್ನ ಬಳಸ್ತಿರಲ್ಲ ಎಲ್ಲಿ ಎಲ್ಲೇಳಿದ್ದಾರೆ ಕುವೆಂಪುರು ಎಲ್ಲೇಳ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳಿದ್ರೆ ಕುವೆಂಪು ಅವರನ್ನ ಒಂದು ಸಮುದಾಯಕ್ಕೆ ಬಳಸೋದು ಅಥವಾ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ನ ಒಂದು ಸಮುದಾಯಕ್ಕೆ ಬಳಸೋದು ಬಸವಣ್ಣನವರನ್ನ ಒಂದು ಸಮುದಾಯಕ್ಕೆ ಬಳಸೋದು ಅವರೆಲ್ಲ ಶಕ್ತಿ ಒಬ್ಬ ಮಾನವ ಮಾನವ ಮಾನವರಿಗಿಂತ ಮೇಲಾದಂತಹ ಒಂದು ಶಕ್ತಿಗಳನ್ನ ಒಂದೊಂದು ಸಮುದಾಯಕ್ಕೆ ಬಳಸ್ಕೊಂಡು ದುರ್ಬಳಕೆ ಮಾಡ್ಕೊಂತಿರಲ್ಲ ಈ ಸಮಾಜನ ಎಷ್ಟು ಹೊಡಿಬೇಕು ಅಂತಿದಿರಾ ಒಡ್ದು ಒಡೆದು ಒಡೆದು ನುಚ್ಚು ನೂರು ಆಗಿದೆ ಮನೆಯವರ ನಾವು ಏನು ಹೇಳಕ್ಕೂ ಆಗಲ್ಲ ಥ್ಯಾಂಕ್ಸ್ ಅ ಲಾಟ್ ಲವ್ ಯು ವಾಲ್ ರಾಜ್ಯ ಒಕ್ಕಲಿಗರ ಸಂಘ ನೀವು ಯಾವತ್ತು ಐವತ್ತು ಪರ್ಸೆಂಟ್ ಬಡ ಸಮುದಾಯದ ಮಕ್ಕಳಿಗೆ ಡೆಂಟಲ್ ಸೀಟು ಮೆಡಿಕಲ್ ಸೀಟು ಇಂಜಿನಿಯರಿಂಗ್ ಸೀಟು ಎಲ್ಲಾ ಸೀಟು ಕೊಡಿ ಆವತ್ತು ನಿಮ್ಮ ರಾಜ್ಯ ಒಕ್ಕಲಿಗರ ಸಂಘಪ್ಕೊಂತೀರಿ ಇಲ್ಲ ಅಂದ್ರೆ ಶ್ರೀಮಂತರು ಅಲ್ಲಿ ದುಡ್ಡು ಹಾಕಿ ಅಲ್ಲಿ ನೀವು ಆಡಳಿತ ಕೂತ್ಕೊಂಡು ಅಲ್ಲಿ ನಿಮ್ಮ ಇಂಟ್ರೆಸ್ಟ್ ನೊಟೆಕ್ಟ್ ಮಾಡಕ್ಕಿದ್ರೆ ಹೊರ್ತು ಇನ್ಕ್ಲೂಡಿಂಗ್ அஹ் பாலகங்கஸ்வாஜி மட்டதல்லோ அஸ்தே ஃபிஃப்டி பர்சென்ட் சீட்டு கொடுப்பேன் ஏன் மட்டும் சூணா இன்மேல் ஃபிஃப்டி பர்செண்ட் மட்டைகளில் சீட்டுவரே ஃபிஃப்டி பர்செண்ட் கொடுபாரது நான் சுவாமீர கேதேனா ஃபிஃப்டி பர்செண்ட் சீட்டு லாலகங்க எஜுகேஷன் டிரே ஐநூறு ஒன்று முக்கிய லட்ச சீட்டு ஐவத்து பர்செண்ட் பட சமுதாய்க்கு யாக்கு கொடுபாரது ಯಾಕೆ ಯಾಕೆ ಕೇಳಬಾರ್ದು ನಾನು ಇದನ್ನ ನಾನು ಮಾಡ್ತಾ ಇರೋದು ವಿಡಿಯೋ ಬಡ ಸಮುದಾಯದ ವ್ಯಕ್ತಿಗಳಿಗೆ ಇದು ಎಲ್ಲಾ ಸಮುದಾಯದಲ್ಲೂ ಇದೇ ರೀತಿ ಅನ್ಯಾಯ ಆಗುತ್ತೆ ಕಲಿಯೋದು ಟೀ ಕಾಪಿ ಕೊಡೋದು ಅವ್ರನ್ನ ಜೈ ಒಕ್ಕಲಿಗ ಅನ್ನೋದು ಜೈ ಅನ್ನೋ ಲಿಂಗಾಯತ ಅನ್ನೋದು ಜೈ ಬೇರೆ ಬೇರೆ ಸಮುದಾಯ ಅನ್ನೋದು ಅವ್ರನ್ನ ಓಡಿಸಿ ಕಳಿಸೋದು ಅವ್ರ ಓಡನ್ ತಗೊಳ್ಳೋದು ಆ ಸಮುದಾಯದಲ್ಲಿ ಒಬ್ಬನೇ ಲೀಡ್ರು ಒಬ್ಬನೇ ಲೀಡರ್ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಒಬ್ಬನೇ ಲೀಡರ್ ಆಗ್ಬೇಕು ಪಕ್ಕದ ಮನೆ ಏನೋ ಹಂಗಿಲ್ಲ ಆದ್ರೆ ಧರ್ಮಸಿಂಗ್ ಮಕ್ಕಳೇ ಆಗ್ಬೇಕು ಇನ್ ಬಡ ಆ ಸಮುದಾಯದ ಯಾರು ಆಗ್ಬಾರ್ದು ಬರ ಒಬ್ಬರದೇ ಅಲ್ಲ ಡಿ ಕೆ ಶಿವಕುಮಾರ್ದು ಅದೇ ಕೆಸನೆ ಇನ್ನೊಬ್ಬ ಒಕ್ಕಲಿಗ ಬೆಳಿಬಾರ್ದು ಡಿ ಕೆ ಶಿವಕುಮಾರ್ಗೆ ಕುಮಾರಸ್ವಾಮಿ ಇನ್ನೊಬ್ಬ ಒಕ್ಕಲಿಗ ಬೆಳಿಬಾರ್ದು ಏನಾಗ್ತಾ ಇದೆ ಬಸವನಗೌಡ ಪಾಟೀಲ್ ಒಬ್ಬನೇ ಪಕ್ಕದಲ್ಲಿ ಒಬ್ಬನ ಬೆಳೆಸು ಅಂತೇಳು ಎತ್ನಾಳ್ಗೆ ಬೆಳೆಸಲ್ಲ ಎತ್ನಾಳ್ಗೆ ಬೆಳಗ್ಗೆ ಇದ್ರೆ ಒಂದು ಮಾತಾಡಿ ಆ ಸಮಾಜವನ್ನ ಒಡೆದು ಆತನನ್ನ ಆತನನ್ನ ಗಡಿ ಬಾರಲ್ರಿ ಕರ್ನಾಟಕದಿಂದ ಪಾರ್ ಮಾಡ್ಬೇಕು ಕರ್ನಾಟಕದಿಂದ ಹೊರಗಡೆ ಬಿಸಾಕಬೇಕು ಎತ್ನಾಳ್ನ ಆ ರೀತಿ ಭಾಷಣ ಮಾಡ್ತಾನೆ ಈ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಆ ಯೋಗ್ಯತೆ ಇದೆಯಾ ಇಲ್ಲ ಆ ಯಾರೋ ಹೋಗಿ ಮಹೇಶ್ ತಿಮ್ರೋಡಿನ ಗಣಿಪಾರ ಅಂತೆ ಈ ಎತ್ನಾಳ್ ಮಾಡ್ಬೇಕಾಗತ್ತೆ ಸಿಟಿ ರೆವಿನ್ ಮಾಡ್ಬೇಕಾಗತ್ತೆ ಮಾಡ್ತಾರ ಕೆಪಾಸಿಟಿ ಇದೆಯಾ ಮಾಡಕ್ ಕೆಪ್ಯಾಸಿಟಿ ಇಲ್ಲ ಓಕೆ ಎನಿಯವ್ ಸ್ನೇಹಿತರೆ ಅಮೆರಿಕನ್ಸ್ ನ ಕೇಳಿದ್ರೆ ಆಮೆ ಗ್ರೇಟ್ ಆಮೆ ಆಮೆ ಪ್ರೈಡ್ ಅಮೆರಿಕನ್ ಅಂತ ಹೇಳ್ತಾರೆ ಒಬ್ಬ ಒಬ್ಬ ಬ್ರಿಟಿಷರ್ನ ಕೇಳಿದ್ರೆ ಆಮೆ ಪ್ರೈಡ್ ಬ್ರಿಟಿಷರ್ಸ್ ಅಂತ ಹೇಳ್ತಾರೆ ಬಟ್ ಇಲ್ಲಿ ನಾನೊಬ್ಬ ಲಿಂಗ ಆಯ್ತ ನಾನೊಬ್ಬ ಒಕ್ಕಲಿಗ ನಾನೊಬ್ಬ ಆ ಆ ಸಮುದಾಯ ಇನ್ನೊಬ್ಬ ಈ ಸಮುದಾಯ ಅಂತ ಹೇಳಿ ಆ ಲೀಡರ್ ಗಳು ತಮ್ಮ ತಮ್ ಬೆಲೆ ಬೆಳೆಸ್ಕೊಂಡು ಅವರಾಯ್ತು ಅವ್ರ ಮಕ್ಕಳ ಅಧಿಕಾರ ಬಸವರಾಜ ಬೊಮ್ಮಾಯಿ ಅವರ ಅಪ್ಪನೂ ಸಿಎಂ ಬಸವರಾಜ ಸಿ ಸಿಎಂ ಅವ್ರ ಮಗನೂ ಕೂಡ ಎಮ್ ಎಲ್ ಎ ಆಗಬೇಕು ಕುಮಾರಸ್ವಾಮಿ ಅವರಪ್ಪ ಪ್ರೈಮ್ ಮಿನಿಸ್ಟರ್ ಕುಮಾರಸ್ವಾಮಿ ಸಿ ಸಿಎಂ ಅವ್ರ ಮಗನೂ ಕೂಡ ಆಗಬೇಕು ಪಕ್ಕದವನು ಯಾವನು ಆಗಂಗಿಲ್ಲ ಡಿ ಕೆ ಶಿವಕುಮಾರ್ ತಮ್ಮನೇ ಆಗ್ಬೇಕು ಬೇರೆ ಯಾರು ಆಗಂಗಿಲ್ಲ ಯಡಿಯೂರಪ್ಪ ಅವ್ರ ಅವ್ರ ಮಗನೇ ಆಗ್ಬೇಕು ಬೇರೆ ಯಾರು ಆಗಂಗಿಲ್ಲ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಅವರಿಗೆ ಅವ್ರ ಮಗ ಎಮ್ ಎಲ್ ಸಿ ಆಗಿತ್ತು ಅವ್ರ ಮೊಮ್ಮಗ ಇವಾಗ ಲೀಡರ್ ಆಗಬೇಕು ಕುರುಬ ಸಮುದಾಯಕ್ಕೆ ನೋಡ್ರಿ ಪಕ್ಕದವ್ರನ್ನ ಯಾರನ್ನೂ ಬೆಳೆಸಲ್ಲ ಈಗ್ಲಾರು ಅರ್ಥ ಮಾಡ್ಕೊಳ್ಳಿ ಈ ಜಾತಿ ಗಣತಿ ಅನ್ನೋದನ್ನ ಇವ್ರ ಇವರು ಲಂಗು ಲಗಾಮ ನಿರ್ಗಣಕ್ಕೋಸ್ಕರ ಅದನ್ನ ಮಾಡಿಸ್ತಾ ಇದಾರೆ ಹೊರ್ತು ನಿಮಗೆ ಇದ್ರ ಯಾವ್ದಿಂದ ಪ್ರಯೋಜನ ಇಲ್ಲ ಮಾಡ್ಕೊಳ್ಳಿ ನಮ್ಗೇನು ಸಮಸ್ಯೆ ಇಲ್ಲ ಆದರೆ ದಿವ್ಯ ಶಕ್ತಿಗಳಂತ ಏನಿದ್ರೆ ಅಂಬೇಡ್ಕರ್ ಆಗಿರ್ಬೋದು ಕುವೆಂಪು ಆಗಿರ್ಬೋದು ಆಮೇಲೆ ಬಸವಣ್ಣನಾಗಿರ್ಬೋದು ಒಂದು ಒಂದು ಸಮುದಾಯಕ್ಕೆ ಇದು ಸೀಮಿತರಲ್ಲ ಇವರು ಸಮಾಜಕ್ಕೆ ದಾರಿದೀಪ ಇವರನ್ನ ನಾವು ನಮ್ಮ ಹೇಳ್ತೀವಲ್ಲ ನಮ್ಮ ಎರಡು ಕಣ್ಣುಗಳ ರೀತಿ ಇಟ್ಕೊಂಡು ನಾವು ಓಡಾಡ್ತಾ ಇದೀವಿ ನಾನು ಹೇಳೋದೇನು ಅಂತಂದ್ರೆ ಯಾವ ಸಮುದಾಯದಲ್ಲೂ ಯಾವ ಸಂಘ ಸಂಸ್ಥೆಗಳು ಕೂಡ ಬಡ ಸಮುದಾಯದವ್ರು ಏನು ಹೆಲ್ಪ್ ಮಾಡಿಲ್ಲ ಸುಮ್ಮನೆ ಅವ್ರು ಓಟ್ಗಳು ಹಾಕ್ಸ್ಕೊಂಡು ಅವ್ರಿಗೆ ಅರ್ದ್ಬಿಟ್ಟು ಕಾಳ ಸ್ವಾಮೀಜಿಗಳು ಸಿಕ್ಕರೆ ಕಾಲಕ್ಕೆ ಬೀಳಬೇಕು ಆ ಸಂಘ ಸಂಸ್ಥೆಗಳಿಗೆ ಓಟ್ ಹಾಕ್ಬೇಕು ಅವ್ರ ಹತ್ರ ದುಡ್ಡು ಕೊಟ್ಟು ಸೀಟ್ ಇಸ್ಕೊಬೇಕು ಇನ್ ಏನಿದೆ ಭವಿಷ್ಯ ಇದನ್ ಮಾಡಕ್ಕೋಸ್ಕರ ಏನಿಕ್ ರೀ ನಾನು ನಾನಂತೂ ಏನು ಕಮೆಂಟ್ ಮಾಡಕ್ ಹೋಗಲ್ಲ ನಿಮ್ ಮನೆ ಬರ ಏನ್ ಬೇಕಾರ ಮಾಡ್ಕೊಳ್ಳಿ ಇವ್ರ ಇನ್ನಾ ಹೊಡಿತಾರ್ರಿ ನುಚ್ಚು ನೂರು ಮಾಡಿದರೆ ಇನ್ನ ನೂರು ಮಾಡಿ ನೇಪಾಳದ ಪರಿಸ್ಥಿತಿ ಭಾರತಕ್ಕೆ ಬಂದೇ ಬರುತ್ತೆ ಓಕೆ ಈ ವಿಚಾರವನ್ನ ಹೇಳುತ್ತಾ ಓಕೆ ಎಲ್ಲೋ ಒಂದ್ ಕಡೆ ಈ ಸತ್ಯಗಳನ್ನ ನಿಮಗೆ ತಿಳಿಸ ಅವ್ನು ಯಾರ ಕೇಳ್ತೇವ್ ನೀನು ಹಿಂದೂ ಅಂತ ಲೈ ಬೇವರ್ಸಿ ನಾನೊಬ್ಬ ಮಾನವ ಓಕೆ ನಾನು ಹಿಂದೂ ಮುಸ್ಲಿಂ ಅಂತ ನಾನು ಎಲ್ಲೂ ಹೇಳಕ್ ಹೋಗಲ್ಲ ನಾನೊಬ್ಬ ನಾನೊಬ್ಬ ಮನುಷ್ಯ ಮಾನವ ಆಮೇಲೆ ಪ್ರೈಡ್ ಇಂಡಿಯನ್ ಆಮೇಲೆ ಕನ್ನಡಿಗ ಇಷ್ಟು ಬಿಟ್ರೆ ನನ್ನ ಜಾತಿ ಧರ್ಮ ಏನಿದ್ರು ಮನೇಲಿ ಕಂತೀನಿ ಓಕೆ ನಿಮ್ ರೀತಿ ಬೀದಿಗಳಲ್ಲಿ ಬೀದಿಗಳಲ್ಲಿ ನಾನು ಅದನ್ನ ಗಬ್ಬೆ ಬರ್ಸಿ ರಾಜಕಾರಣಿಗಳಿಗೆ ಅಲೈ ನೀನ್ ಲೈಫ್ ಅಲ್ಲಿ ಏನೂ ಆಗಲ್ಲ ಬರೀ ಕಮೆಂಟ್ ಹಾಕೊಂಡೇ ಸೊಪ್ಪೋಗ್ತೀರಾ ನೀವೆಲ್ಲ ಇನ್ನೂ ನೀವು ಜಾಗೃತ ಆಗಿಲ್ಲ ಅಂತಂದ್ರೆ ನಿಮ್ಮ ಮನೆಯ ಬರಕ್ಕೆ ಯಾರು ಏನು ಮಾಡೋಕ್ಕಾಗಲ್ಲ ಇನ್ನ ಥ್ಯಾಂಕ್ಸ್ ಅ ಲಾಟ್ ಸತ್ಯ ಹೇಳಬೇಕಾದ್ರು ನಮ್ಮ ಕೆಲಸ ಅದನ್ನ ಕೇಳೋದು ಬಿಡೋದು ನಿಮ್ಮ ಕೆಲಸ ಓಕೆ ನಿಮಗೆ ಸ್ವಾಮೀಜಿ ಹೇಳಿದಿನೇ ಅಥವಾ ನಿಮ್ಮ ನಿಮ್ಮ ಸಮುದಾಯ ಸಂಘದ ಹೇಳಿದ ಮಾಡಿದ್ರೆ ಮಾಡ್ಕೊಳ್ಳಿ ಲೈಫಲ್ಲಿ ಇವತ್ತು ಯಾವ ಮಟ್ಟಕ್ಕಿದೆ ಅಂತಂದ್ರೆ ಮೂರು ಪಕ್ಷಗಳು ಧರ್ಮಸ್ಥಳದ ವಿಚಾರದಲ್ಲಿ ಕೊಲೆಗಾರರು ಪರವಾಗಿ ಜನರು ಪರವಾಗಿಲ್ಲ ನಿಮ್ಗೆ ಕೊನೆಗೆ ಸಿಗೋದಿದೇನೆ ನಾಳೆ ನಿಮ್ಮ ಮನೆಯಲ್ಲಿ ಈ ತರ ಆದ್ರೂ ಕೂಡ ನಿಮಗೆ ನ್ಯಾಯ ಸಿಗಲ್ಲ ಆ ಪರಿಸ್ಥಿತಿಗೆ ರಾಜಕೀಯ ಬಂದು ನಿಂತಿದೆ ನಿಮ್ ನಿಮ್ಮ ನಿಮ್ ನಿಮ್ಮ ವಿಚಾರ ನಾನು ಏನು ನಾನು ಬಲವಂತೂ ಮಾಡಕ್ ಹೋಗಲ್ಲ ನಿಮ್ಮ ಬಿಟ್ಟಿದ್ದು ಯಾಕೆ ಅಂತಂದ್ರೆ ಯಾಕೆ ಅಂತಂದ್ರೆ ಇವತ್ತು ಮೂರು ಪಕ್ಷಗಳು ನೋಡಿದ್ರಲ್ಲ ಧರ್ಮಸ್ಥಳದ ವಿಚಾರದಲ್ಲಿ ಯಾರು ಯಾ ಯಾರು ಪರವಾಗಿದ್ದಾರೆ ಸೊ ದಿಸ್ ಇಸ್ ವಾಂಟ್ ವಾಟ್ ವಿ ವಾಂಟ್ ಟು ಟೆಲ್ ಓಕೆ ನಾವು ಯಾರಿಗೂ ಕೂಡ ನಿಮ್ಮನ್ನು ಯಾರು ಬಲಂತ ಮಾಡೋಕ್ಕೋಗಲ್ಲ ಹೋಗಲ್ಲ ಈ ಜಾತಿ ಈ ಧರ್ಮ ಅಂತ ಮಾನವೀಯ ಜಾತಿಯನ್ನ ಮರೆಯಕ್ಕೆ ಹೋಗ್ಬಿಡಿ ಅಷ್ಟೇ ದಿಸ್ ಇಸ್ ವಾಟ್ ವಾಟ್ ವಿ ಟು ಟೆಲ್ ನೀವು ಮಾನವೀಯತೆಯನ್ನು ಬಿಟ್ಟರೆ ಈ ರಾಜಕಾರಣಿಗಳು ನಿಮ್ಮನ್ನ ಮಾರ್ಕೊಂಡಿದ್ದಾರೆ ನಿಮ್ಮ ಮಕ್ಕಳನ್ನು ಮಾರಾಕ್ತಾರೆ ನಿಮ್ಮ ಭವಿಷ್ಯನು ಮಾರಾಟ ಮಾಡ್ತಾರೆ ರಾಜಕಾರಣಿಗಳ ಭವಿಷ್ಯಕ್ಕೋಸ್ಕರ ಇದನ್ನೆಲ್ಲ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ನೋಡಿ ಒಂದು